ನಮಸ್ಕಾರ ಸ್ನೇಹಿತರೆ, ಹ್ಯಾಪಿ ಲೈಫ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ನಂಬಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ನಂಬಿಕೆ ಎಂದರೇನು ಮತ್ತು ಜೀವನದಲ್ಲಿ ನಂಬಿಕೆಯ ಮಹತ್ವ. ನಂಬಿಕೆ ಬಗ್ಗೆ ವಚನ ಏನು ಹೇಳ್ತಿದೆ ಅಂದರೆ, ಕಣ್ಣಿಗೆ ಕಾಣದಿರುವುದನ್ನು ನಿಜವೆಂದು ತಿಳಿದುಕೊಳ್ಳುವುದೇ ನಂಬಿಕೆ. ಇದು 100ಕ್ಕೆ 100 ಸತ್ಯ. ನಮಗೆ ಯಾವುದು ಕಣ್ಣಿಗೆ ಕಾಣಲ್ಲ ಅದನ್ನು ನಾವು ನಂಬ್ತೀವಿ. ನಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ಪ್ರತಿ ಹಂತದಲ್ಲಿ ಸಹ ನಂಬಿಕೆ ಅನ್ನೋದು ಪ್ರಮುಖ ಪಾತ್ರ ವಹಿಸ್ತಾ ಇರ್ತದೆ. ಇದನ್ನು ಹಂತ ಹಂತವಾಗಿ ತಿಳ್ಕೊಳ್ಳೋಣ. ಫಸ್ಟ್ ಒನ್, ನಮ್ಮ ಮನೆಯಿಂದನೇ ಪ್ರಾರಂಭಿಸೋಣ. ನಮ್ಮ ಮನೆಯಲ್ಲಿ ಯಾರೆಲ್ಲ ಇರ್ತಾರೆ? ಅಪ್ಪ, ಅಮ್ಮ, ಅತ್ತೆ, ಮಾವ, ಮಗ, ಸೊಸೆ, ಮಗಳು, ಅಳಿಯಂದರು, ಜೊತೆಯಲ್ಲಿ ಮೊಮ್ಮಕ್ಕಳು ಇರ್ತಾರೆ ಅಲ್ವಾ? ಇವರೆಲ್ಲರ ಮಧ್ಯೆ ನಂಬಿಕೆಯ ಬೆಸುಗೆ ಬಿಗಿಯಾಗಿರಬೇಕು. ಅಂದರೆ ಮಾತ್ರ ಆ ಕುಟುಂಬ ಸಂತೋಷವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ನಂಬಿಕೆ ಯಾವ ರೀತಿ ಇರುತ್ತೆ ಅಂದರೆ, ಅಪ್ಪ ಅಮ್ಮ ಮಕ್ಕಳ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೆ, ಒಳ್ಳೆ ಉದ್ಯೋಗ ಪಡ್ಕೋತಾರೆ ಅಂತ. ಆ ನಂಬಿಕೆನ ಮಕ್ಕಳು ಉಳಿಸ್ಕೋಬೇಕು. ಹಾಗೆ ಮಕ್ಕಳಿಗೆ ಮದುವೆ ಮಾಡೋ ಸಂದರ್ಭ ಬಂದಾಗ ಮಕ್ಕಳ ಮೇಲೆ ನಂಬಿಕೆ ಇಟ್ಟು ಒಳ್ಳೆ ಮನೆತನದ ಹುಡುಗ ಹುಡುಗಿ ನೋಡಿ ಅವ್ರ ಮನೆಯವ್ರ ಮೇಲೆ ನಂಬಿಕೆ ಇಟ್ಟು, ಹಾಗೆ ಆ ಹುಡುಗಿ ಸಹ ಆ ಹುಡುಗನ ಮೇಲೆ, ಹುಡುಗನ ಮನೆಯವ್ರ ಮೇಲೆ ನಂಬಿಕೆಯಿಂದ ಮದುವೆನೂ ಆಗುತ್ತೆ. ನಂತರ ಆ ಸಂಸಾರದಲ್ಲಿ ನಂಬಿಕೆಯಿಂದ ಜೀವನ ಸಾಗಿಸಲೇಬೇಕು. ಅತ್ತೆ ಮಾವ ಆದವರು ಸೊಸೆಯನ್ನು ಪ್ರೀತಿಯಿಂದ ನೋಡಿಕೊಂಡು, ಸೊಸೆ ಆದವರು ಅತ್ತೆ ಮಾವನ ಚೆನ್ನಾಗಿ ನೋಡಿಕೊಂಡಾಗ ಆ ಕುಟುಂಬನೂ ಸಂತೋಷವಾಗಿರುತ್ತೆ. ಇದಕ್ಕೆಲ್ಲ ಕಾರಣ ಒಬ್ಬರ ಮೇಲೆ ಒಬ್ಬರು ಇಟ್ಟ ನಂಬಿಕೆ. ಈ ನಂಬಿಕೆಯೇ ಒಂದು ಕುಟುಂಬವನ್ನು ಸಂತೋಷವಾಗಿರುವಂತೆ ಮಾಡುತ್ತೆ. ಇತ್ತೀಚೆಗೆ ಮೊಬೈಲ್ ಬಳಕೆ ಹೆಚ್ಚಾಗ್ತಿದೆ ಅಲ್ವಾ? ಈ ಮೊಬೈಲ್ ಬಳಕೆನ ಫ್ಯಾಮಿಲಿ ವಿಷಯ ಬಂದಾಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ ಅನುಮಾನ ಪಡೋದನ್ನು ಕಡಿಮೆ ಮಾಡೋಣ. ಆವಾಗ ನಂಬಿಕೆಯಿಂದ ಜೀವನನೂ ಸಂತೋಷವಾಗಿರುತ್ತೆ. ಇನ್ನು ನಾವು ಕೆಲಸ ಮಾಡೋ ಜಾಗದಲ್ಲಿ ನಂಬಿಕೆ ಅನ್ನೋದು ಹೇಗಿರಬೇಕು? ಯಾವುದೇ ದೊಡ್ಡ ಸಂಸ್ಥೆ ಆಗಿರ್ಬೋದು, ಕಚೇರಿ ಆಗಿರ್ಬೋದು, ಮನೆ ಕೆಲಸನೇ ಆಗಿರ್ಬೋದು, ಅಲ್ಲಿ ನಾವು ಕೆಲಸ ಮಾಡ್ತಾ ಇರುವಾಗ ಆ ಸಂಸ್ಥೆಯ ಓನರ್ ಅಥವಾ ಮಾಲೀಕರು ಅಲ್ಲಿ ಕೆಲಸ ಮಾಡ್ತಾ ಇರುವ ನೌಕರರ ಮೇಲೆ ತುಂಬಾ ನಂಬಿಕೆ ಇಟ್ಟಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಅಲ್ಲಿ ನಡೆಯುವಂತಹ ಪ್ರತಿಯೊಂದು ಲಾಭ ನಷ್ಟದ ಬಗ್ಗೆ ಹಾಗೂ ಪ್ರತಿಯೊಂದು ವಿಷಯನೂ ಅವರು ನಂಬಿಕೆ ಇಟ್ಟ ನೌಕರನ ಜೊತೆ ಹೇಳ್ಕೋತಾರೆ, ಎಲ್ಲ ವಿಷಯಗಳನ್ನು ಶೇರ್ ಮಾಡ್ಕೋತಾರೆ. ಆವಾಗ ಆ ನೌಕರ ಅದಕ್ಕೆ ಸಪೋರ್ಟ್ ಮಾಡಿ ಅವರಿಗೆ ಧೈರ್ಯನೂ ತುಂಬ್ತಾ ಇರ್ತಾರೆ. ಅವರಿಗೆ ನೌಕರನ ಮೇಲೆ ನಂಬಿಕೆ ಇನ್ನೂ ಜಾಸ್ತಿಯಾಗಿ ಆ ನೌಕರನಿಗೆ ಕಂಪನಿಯ ಎಲ್ಲ ವ್ಯವಹಾರವನ್ನು ಕೊಟ್ಟು ಬಿಡ್ತಾರೆ. ಅಷ್ಟು ನಂಬಿಕೆ ಇಟ್ಟು ಕೊಟ್ಟ ಕಂಪನಿಯ ಜವಾಬ್ದಾರಿಯನ್ನು ಆ ನೌಕರ ಮಿಸ್ಯೂಸ್ ಮಾಡಿಕೊಂಡು ಕಂಪನಿಯು ಲಾಸಿಗೆ ಹೋಗಿ ಕ್ಲೋಸು ಆಗುತ್ತೆ. ಎಲ್ಲ ನೌಕರರು ಕೆಲಸನೂ ಕಳ್ಕೊತಾರೆ. ನೋಡಿ, ಇಲ್ಲಿ ನಂಬಿಕೆ ಇಟ್ಟ ವ್ಯಕ್ತಿ ಮಾಡಿದ ತಪ್ಪಿನಿಂದ ಎಷ್ಟು ದೊಡ್ಡ ಪರಿಣಾಮ ಎದುರಿಸುವ ಹಾಗಾಯಿತು ಅಲ್ವಾ? ಅದೇ ಥರ ಮನೆ ಕೆಲಸದವರನ್ನು ನಂಬಿ ಆ ಮನೆ ಮಾಲೀಕ ಮನೆಯ ಎಲ್ಲ ಜವಾಬ್ದಾರಿ ಹಾಗೂ ಮನೆ ಕೀಯನ್ನು ಕೆಲಸದವರ ಹತ್ರ ಕೊಟ್ಟು ಹೋಗ್ತಾರೆ.
ಆವಾಗ ಆ ಮನೆ ಮಾಹಿತಿನ ಹೊರಗಿನ ವ್ಯಕ್ತಿಗಳಿಗೆ ಕೊಟ್ಟಾಗ ಅಲ್ಲಿಯೂ ಸಹ ಮನೆಯವರಿಗೂ ಸಮಸ್ಯೆ ಆಗುತ್ತೆ. ಕೆಲಸದಾಕೆ ಕೆಲಸನೂ ಕಳ್ಕೊತಾರೆ. ಇನ್ನು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನಂಬಿಕೆ ಅನ್ನೋದು ಯಾವ ರೀತಿ ಇರುತ್ತೆ ಅಂದರೆ, ಚಿಕ್ಕ ಮಕ್ಕಳ ವಿಷಯಕ್ಕೆ ಬರೋಣ. ಚಿಕ್ಕ ಮಕ್ಕಳು ಏನು ಮಾಡ್ತಾರೆ ಅಂದರೆ, ಸ್ಕೂಲ್ಗೆ ಹೋಗ್ತಾ ಇರುವಾಗ ಓದೋ ವಿಷಯನ ನೆಗ್ಲೆಕ್ಟ್ ಮಾಡ್ತಾರೆ. ಅಪ್ಪ ಅಮ್ಮನ ಭಯಕ್ಕೋ ಅಥವಾ ಟೀಚರ್ಸ್ಗಳ ಭಯಕ್ಕೋ ಓದ್ತಾ ಇರ್ತಾರೆ. ಅವರಿಗೆ ಆ ಏಜಲ್ಲಿ ಶಿಕ್ಷಣದ ಪ್ರಾಮುಖ್ಯತೆ ಅಷ್ಟೊಂದು ಗೊತ್ತಿರಲ್ಲ ಅಲ್ವಾ? ಅವ್ರೇನು ಮಾಡ್ತಾರೆ, ಚೆನ್ನಾಗಿ ಓದಲ್ಲ. ಹಾಗಾಗಿ ಮಾರ್ಕ್ಸು ರಿಸಲ್ಟು ಚೆನ್ನಾಗಿ ಬರಲ್ಲ. ಎಕ್ಸಾಮ್ ಪೇಪರ್ ಕೊಡುವಾಗ ರಿಸಲ್ಟ್ ಬರೋ ಟೈಮಲ್ಲಿ ದೇವರೇ ಮಾರ್ಕ್ಸ್ ಚೆನ್ನಾಗಿ ಬರಲಿ, ರಿಸಲ್ಟ್ ಚೆನ್ನಾಗಿ ಬರಲಿ ಅಂತ ದೇವರನ್ನು ಕೇಳ್ಕೊತಾರೆ. ಆವಾಗ ಅವರಿಗೆ ನಾವು ನಂಬಿಕೆ ಬಗ್ಗೆ ಅರ್ಥ ಮಾಡಿಸಬೇಕು. ಚೆನ್ನಾಗಿ ಓದಿ ಹಾರ್ಡ್ ವರ್ಕ್ ಮಾಡ್ತಿದ್ರೆ ರಿಸಲ್ಟು ಚೆನ್ನಾಗಿ ಬರ್ತಿತ್ತು ಅಂತ. ಇನ್ನು ಉದ್ಯೋಗದ ವಿಷಯಕ್ಕೆ ಬಂದಾಗ, ಇವಾಗ ಒಂದು ಗೌರ್ಮೆಂಟ್ ಜಾಬ್ ಪಡ್ಕೋಬೇಕು ಅಂದರೆ ಅಷ್ಟೇ ಶ್ರಮ ಹಾಕಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಟೈಮ್ ಕೊಡಬೇಕು, ಜಾಬ್ ಪಡ್ಕೊಳ್ಳೇಬೇಕು ಅಂತ ಒಂದು ಗುರಿನೂ ಇಟ್ಕೋಬೇಕು ಅಲ್ವಾ? ಎಕ್ಸಾಮಿಗೆ ಹಾರ್ಡ್ ವರ್ಕ್ ಮಾಡದೆ ದೇವರ ಮೇಲೆ ನಂಬಿಕೆ ಇಟ್ಟು ಎಕ್ಸಾಮಿಗೆ ಹೋದರೆ ರಿಸಲ್ಟು ಚೆನ್ನಾಗಿ ಬರಲ್ಲ, ಜಾಬು ಸಿಗಲ್ಲ. ಅದಕ್ಕೆ ಹೇಳ್ತಾರೆ ನೋಡಿ, ನಂಬಿಕೆನೇ ದೇವರು ಅಂತ. ದೇವರೇ ನಂಬಿಕೆ ಆಗಬಾರ್ದು. ನೀವು ಎಫರ್ಟ್ ಹಾಕಿ ದೇವರ ಮೇಲೆ ನಂಬಿಕೆ ಇಟ್ಟರೆ ಅದು ನಿಜ ಆಗುತ್ತೆ. ಇನ್ನು ಸ್ನೇಹ ಮತ್ತು ಪ್ರೀತಿಯಲ್ಲಿ ನಂಬಿಕೆ ಅನ್ನೋದು ಹೇಗಿರಬೇಕು ಅಂದರೆ, ಪ್ರಾಮಾಣಿಕತೆ ಮತ್ತು ವಿಶ್ವಾಸ ಅಂತೂ ಇರಲೇಬೇಕು. ಸ್ನೇಹಿತರನ್ನು ನಿಜವಾಗಿಯೂ ನಂಬಬೇಕಾದ್ರೆ ಅವರು ಆ ನಂಬಿಕೆಯನ್ನು ಮುರಿಯುತ್ತಾರೆ ಎಂದು ಭಯವಿಲ್ಲದೆ ಅವರ ಮೇಲೆ ಅವಲಂಬಿತರಾಗಿರಬೇಕು ಮತ್ತು ವಿಶ್ವಾಸ ಅಂತೂ ಇಡಲೇಬೇಕು. ಒಂದು ಆರೋಗ್ಯಕರ ಸ್ನೇಹದಲ್ಲಿ ಸ್ವಲ್ಪ ಸಮಯದ ನಂತರ ಇಬ್ಬರು ಪ್ರಾಮಾಣಿಕರು ಬೆಂಬಲ ನೀಡ್ತಾರೆ, ವಿಶ್ವಾಸಾರ್ಹರು ಎಂದು ನಮಗೆ ಅರ್ಥ ಆಗುತ್ತಾ ಹೋಗುತ್ತೆ. ಒಂದು ಆರೋಗ್ಯಕರ ಮತ್ತು ಬಲವಾದ ಸ್ನೇಹದಲ್ಲಿ ನಂಬಿಕೆಯು ಹಲವಾರು ಕಾರಣಗಳಿಂದ ಅಡಿಪಾಯ ಆಗಿರುತ್ತೆ. ನಂಬಿಕೆಯಿಂದ ಪ್ರಾರಂಭವಾದ ಸ್ನೇಹ ನಮಗೆ ಬೆಂಬಲ ನೀಡ್ತದೆ. ಅವರ ಜೊತೆ ನಾವು ಓಪನ್ ಅಪ್ ಆಗಿ ಎಲ್ಲ ವಿಷಯಗಳನ್ನು ಹೇಳ್ಕೋಬೋದು, ನಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಬೋದು, ಅರ್ಥಪೂರ್ಣ ಸಂಭಾಷಣೆಗಳನ್ನು ಚರ್ಚಿಸ್ಬೋದು. ಹಾಗಾಗಿ ನಂಬಿಕೆಗೆ ಅರ್ಹರಿರುವ ಸ್ನೇಹಿತರು ನಮ್ಮ ಜೊತೆ ಇರೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನಮ್ಮ ಹೆಗಲ ಮೇಲೆ ಹೆಚ್ಚುವರಿ ಭಾರ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ, ಸ್ನೇಹದಲ್ಲಿ ನಂಬಿಕೆಯ ಅಡಿಪಾಯವು ತೃಪ್ತಿಕರ ಸ್ನೇಹ, ಸಂತೋಷ ಮತ್ತು ನಿಜವಾದ ಭಾವನೆಯನ್ನು ಬೆಳೆಸ್ತದೆ. ಹಾಗಾಗಿ ಯಾರೂ ಸಹ ನಂಬಿಕೆ ಇಟ್ಟು ಮಾಡಿದ ಸ್ನೇಹಕ್ಕೆ ಮೋಸ ಮಾಡಬೇಡಿ, ದ್ರೋಹ ಮಾಡಬೇಡಿ, ಹಾಗೆ ಸುಳ್ಳು ಹೇಳುವ ಅಭ್ಯಾಸವನ್ನು ಇಟ್ಕೋಬೇಡಿ. ಇನ್ನು ಪ್ರೀತಿಯಲ್ಲಿ ನಂಬಿಕೆ ಪ್ರಮುಖ ಪಾತ್ರ ವಹಿಸ್ತಾ ಇರ್ತದೆ. ಪ್ರಾಮಾಣಿಕತೆ ಮತ್ತು ವಿಶ್ವಾಸ ಅಂತೂ ಇರಲೇಬೇಕು. ಪ್ರೀತಿಯು ಭಾವನಾತ್ಮಕ ಯೋಗಕ್ಷೇಮ ಮತ್ತು ತೃಪ್ತಿಯ ಅಡಿಪಾಯ ಆಗಿರುತ್ತೆ. ನಮ್ಮ ಜೀವನದ ಅತ್ಯಂತ ಅರ್ಥಪೂರ್ಣ ಸಂಬಂಧಗಳಲ್ಲಿ ಪ್ರೀತಿಯು ಒಂದು. ಇದು ನಮಗೆ ಬೆಂಬಲ, ಸಂತೋಷ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತೆ.
ಹಾಗಾಗಿ ಪ್ರೇಮಿಗಳು ಪ್ರೀತಿ ಮಾಡುವಾಗ ನಂಬಿಕೆ ಇಟ್ಟು ಪ್ರೀತಿ ಮಾಡಿ. ಯಾಕಂದರೆ ಕೆಲವೊಂದು ಸಲ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲದೆ ನೀವು ಪ್ರೀತಿ ಮಾಡಲಿಕ್ಕೆ ಶುರು ಮಾಡ್ತೀರಿ. ತದನಂತರ ಏನಾಗುತ್ತೆ ಅಂದರೆ, ಅಪ್ಪ ಅಮ್ಮ ನಿಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರೆ ಅಲ್ವಾ, ನಮ್ಮ ನಂಬಿಕೆಗೆ ದ್ರೋಹ ಮಾಡಿದ್ರು ಅಂತ ಅವರಿಗೂ ನೋವಾಗುತ್ತೆ. ನಿಮ್ಮ ಪ್ರೀತಿನ ಅವರ ಜೊತೆ ಹೇಳ್ಕೊಳ್ಳೋ ಧೈರ್ಯನೂ ನಿಮಗೆ ಇರಲ್ಲ. ಹಾಗಾಗಿ ಯಾವತ್ತೂ ಯಾರಿಗೂ ಪ್ರೀತಿಯಲ್ಲಿ ಮೋಸ ಮಾಡಬೇಡಿ ಮತ್ತು ನಂಬಿಕೆಗೆ ದ್ರೋಹ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಪ್ರತಿಯೊಬ್ಬರಲ್ಲೂ ತನ್ನದೇ ಆದ ಏನಾದರೂ ದೋಷಗಳು ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಯಾರೂ ಕೂಡ ಈ ಜಗತ್ತಲ್ಲಿ ಪರಿಪೂರ್ಣರಾಗಿರಲ್ಲ, ನೆನಪಿಟ್ಕೊಳ್ಳಿ. ಆದರೆ ನಂಬಿಕೆ ಇಟ್ಟು ಮಾಡಿದ ಯಾವುದೇ ಸಂಬಂಧಗಳಲ್ಲಿ ಏಕಾಗ್ರತೆ ಮತ್ತು ಭರವಸೆ ಇರಲೇಬೇಕು. ನೀವು ನಿಮ್ಮ ಸಹೋದರರು, ಸ್ನೇಹಿತರು, ಸಂಗಾತಿ ಮೇಲೆ ನಂಬಿಕೆ ಇಟ್ಟರೆ ಆ ಸಂಬಂಧವನ್ನು ಬೇರೆ ಮಾಡಲು ಯಾರಿಂದನೂ ಸಾಧ್ಯವೇ ಇಲ್ಲ. ನಂಬಿಕೆ ಇರೋವರೆಗೂ ಅಣ್ಣ ತಮ್ಮಂದಿರು, ಸ್ನೇಹಿತರು, ಕುಟುಂಬದವರು, ಪ್ರೇಮಿಗಳು ಶಾಶ್ವತವಾಗಿ ಇರುತ್ತಾರೆ. ಇನ್ನು ನಿಮಗೆ ನಂಬಿಕೆ ಬಗ್ಗೆ ಒಂದು ಪುಟ್ಟ ಉದಾಹರಣೆ ಕೊಡುವೆನು. ಒಂದು ಚಾತಕ ಪಕ್ಷಿಯನ್ನು ನೋಡಿ. ಅದು ಇಡೀ ವರ್ಷದಲ್ಲಿ ಒಂದೇ ಸಲ ತನ್ನ ದಾಹವನ್ನು ನೀಗಿಸಿಕೊಳ್ಳುತ್ತದೆ ಅಂತ ಹೇಳ್ತಾರೆ. ಅದು ಹೇಗೆ ಅಂದರೆ, ಆಕಾಶದಲ್ಲಿ ತೇಲಾಡೋ ಮೋಡಗಳಿಂದ, ಮಳೆಯ ಹನಿಗಳಿಂದ. ಬೇರೆ ಎಲ್ಲೋ ಇದು ತನ್ನ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲ್ಲ. ವರ್ಷ ಪೂರ್ತಿ ಸುಡು ಬಿಸಿಲನ್ನು ಸಹಿಸಿಕೊಳ್ಳುತ್ತೆ, ನಡುಗು ಚಳಿಯನ್ನು ಸಹಿಸಿಕೊಳ್ಳುತ್ತೆ. ಅದು ಒಂದು ಆಸೆಯಿಂದ. ವರ್ಷದಲ್ಲಿ ಒಂದು ಸಲನಾದರೂ ಆ ಮೋಡಗಳು ಬರುತ್ತೆ, ಮಳೆ ಸುರಿಸುತ್ತೆ, ಹಾಗೆ ನನ್ನ ಬಾಯಾರಿಕೆಯನ್ನು ನೀಗಿಸುತ್ತೆ ಅಂತ. ಇದಕ್ಕೆ ಏನಂತಾರೆ ಹೇಳಿ? ನಂಬಿಕೆ ಅಂತಾರೆ. ನಂಬಿಕೆ ಹೇಗೆ ಅಂದರೆ, ವರ್ಷದಲ್ಲಿ ಒಂದು ಸಲ ಮೋಡಗಳು ಬಂದು ತನ್ನ ಬಾಯಾರಿಕೆಯನ್ನು ನೀಗಿಸುತ್ತೆ ಅನ್ನೋದು. ಅದೇ ರೀತಿಯಾಗಿ ಒಂದು ಸೂರ್ಯಕಾಂತಿ ಹೂವು ರಾತ್ರಿಯೆಲ್ಲ ಕತ್ತಲೆಯ ಜೊತೆ ಹೋರಾಡುತ್ತೆ. ಯಾಕೆ ಅಂದರೆ ಅದಕ್ಕೆ ನಂಬಿಕೆ ಇದೆ, ಸೂರ್ಯ ಬೆಳಗಾದರೆ ಖಂಡಿತವಾಗ್ಲೂ ದರ್ಶನ ಕೊಡುತ್ತಾನೆ ಅಂತ. ಇದೇ ನಂಬಿಕೆ. ನಂಬಿಕೆ ನಮ್ಮ ಜೀವನದ 100 ಭಾಗಗಳಲ್ಲಿ ಒಂದು ಭಾಗವಾಗಿರಲಿ. ಬದುಕನ್ನು, ಸಂಬಂಧಗಳನ್ನು ಸುಂದರಗೊಳಿಸುವುದಕ್ಕಾಗಿ ನಂಬಿಕೆಯ ಬೆಳಕಿನಲ್ಲಿ ನಡೆಯೋಣ. ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.